ಆತ್ಮೀಯ ಇಲ್ಲ, ಇಲ್ಲ, ಸರ್ದ ಬಿಡ್ತೀನಿ. ಆತ್ಮೀಯ JANA KANNADA TV ಮಾಧ್ಯಮ ವಾಹಿನಿಯ ವೀಕ್ಷಕರೇ, ಇವತ್ತು ನಾವು ಜಗದ್ಗುರು ಗಂಗಾಧರ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿದ್ದೀವಿ, ಪಾಪ್ಯುಲರ್ಲಿ ನೋನ್ ಆಸ್ JGCC. 1989ನೇ ಬ್ಯಾಚಿನ ವಿದ್ಯಾರ್ಥಿಗಳು, ಸ್ನೇಹಿತರು, ಸ್ನೇಹಿತೆಯರು ಎಲ್ಲ ಇಲ್ಲಿದ್ದಾರೆ. ಮುಖ್ಯವಾಗಿ ಒಂದು ಕನ್ನಡ ಪಿಕ್ಚರ್ ಬಂದಿತ್ತು, ನಿಮ್ಗೆಲ್ಲ ನೆನಪಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ನೆನಪಿದೆಯಾ? ಬಂಗಾರದ ಮನುಷ್ಯ ಅಂತೇಳಿ. ಆ ಮೇನ್ ಕ್ಯಾರೆಕ್ಟರ್ ಹೆಸರು ಏನ್ ಹೇಳ್ರಿ? ರಾಜಣ್ಣ. ಇವತ್ತು ಬಂಗಾರದಂಗ್ ಮಿಂಚ ಹತ್ರ ರಾಜಣ್ಣ ಅವ್ರು ಮಾತಾಡ್ತಾರೆ. ರಾಜಣ್ಣ, ನೀವೇ ಮಾತಾಡ್ಬೇಕು ಈಗ, ಸವಿ ನೆನಪುಗಳನ್ನ ಹಂಚ್ಕೊಳ್ಬೇಕು.
ನಮಸ್ಕಾರ. ನಮ್ದು 1989 ಬ್ಯಾಚ್. MC Shettar ನಮ್ಮ ಪ್ರಾಂಶುಪಾಲರಿದ್ರು. ಬಹಳ ಗದ್ದಲಮಯ ವಾತಾವರಣ ನಾವು ಕಲಿಯುವಾಗ. ಬೆಸ್ಟ್ ಸ್ಟೂಡೆಂಟ್, ಬೆಸ್ಟ್ ಗರ್ಲ್ ಎಲ್ಲ ನಮ್ ಗ್ರೂಪ್ನವರೇ ಆಗ್ತಾ ಇದ್ರು ಅವಾಗೆಲ್ಲ. ಅಥ್ಲೆಟಿಕ್ಸ್ ಅಲ್ಲಿ ನಾವೇ ಗೆಲ್ತಾ ಇದ್ವಿ, ಯೂನಿವರ್ಸಿಟಿ ಬ್ಲೂ ನಾವೇ ಆಗ್ತಾ ಇದ್ವಿ. ಏನೇ ಕಾಂಪಿಟಿಷನ್, ಕ್ರಿಕೆಟ್ ಇರ್ಲಿ, ಹಾಕಿ ಇರ್ಲಿ, ಯಾವುದೇ ಟೂರ್ನಮೆಂಟ್ ಅಲ್ಲೂ ಕೂಡ ನಾವು ನಂಬರ್ 1 ಬರ್ತಾ ಇದ್ವಿ. ಆಮೇಲೆ we are really proud. ಇವತ್ತು ನಮ್ಮ ಜೆ.ಜಿ. ಕಾಲೇಜ್ 75ನೇ ವರ್ಷದ ಒಂದು ಅಲ್ಯೂಮಿನಿ ಮೀಟ್ ಮಾಡ್ತಾ ಇರೋದು ನಮ್ಗೆಲ್ಲ ಬಹಳ ಖುಷಿಯಾಗಿದೆ. ನಮ್ಮ ದೇಶದ ಮೂಲೆ ಮೂಲೆಯಿಂದ ಇವತ್ತೆಲ್ಲ ನಮ್ಮ ಸ್ನೇಹಿತರು ಬಂದಿದ್ದಾರೆ. ಸ್ನೇಹಿತರನ್ನೆಲ್ಲ ಭೇಟಿಯಾಗುವುದೇ ಒಂದು ಖುಷಿ ನಮಗೆ, ಸಂಭ್ರಮ, ಖುಷಿ.
ಸಂಭ್ರಮ,
ನಾವೆಲ್ಲೋ ಎಲ್ಲೋ ಕಳ್ಕೊಂಡ್ಬಿಟ್ಟಿದ್ವೇನೋ ಅಂತ ಹೇಳಿ ಸೊ ಮತ್ತೆಲ್ಲ ಸೇರ್ತಾ ಇದ್ದೀವಿ, ಬಹಳ ಖುಷಿ ಆಗ್ತಾ ಇದೆ.
ನಿಜವಾದ ಅರ್ಥದಲ್ಲಿ ಪುನರ್ಮಿಲನ.
ಎಸ್, ಪುನರ್ಮಿಲನ. ಇದು ಜೆ.ಜಿ. ಕಾಲೇಜ್ ಇನ್ನೂ ಎತ್ತರಕ್ಕೆ ಬೆಳಿಬೇಕಂತ ನಮ್ದೆಲ್ಲರದ ಆಸೆ ಇದೆ. ಮತ್ತು ಚುನಾವಣೆ ಅವಾಗೆಲ್ಲ ಗೊತ್ತಿದೆಲ್ಲ, ನಮ್ಮ ಇದ್ದಾಗೆಲ್ಲ ಜನರಲ್ ಎಲೆಕ್ಷನ್ಸ್.
ನಮ್ದೇ ಲಾಸ್ಟ್ ಆಯ್ತು.
ಅವಾಗ ಆನಿ ಬರ್ತಿದ್ವು, ಒಂಟಿ ಬರ್ತಿದ್ವು, ಕುದುರಿ ಬರ್ತಿದ್ವು, ಚಕಡಿ ಬರ್ತಿದ್ವು. ಮೈ ಗಾಡ್, ಆ ಎಲೆಕ್ಷನ್ ದೊಡ್ಡ ಪ್ರಮಾಣ ಎಲೆಕ್ಷನ್, ಎಲ್ಲ
ದಿಂಬಾಲ್ ಯಾವ ತೋರಿಸ್ತಿದ್ವಿ ಅವು.
GS election ನಮ್ದೇ ಲಾಸ್ಟ್.
banners. ನಮ್ದೇ GS election, ನಮ್ಮ ಬ್ಯಾಚೇ ಲಾಸ್ಟ್ ಆಗಿತ್ತು, ಲಾಸ್ಟ್ ಬ್ಯಾಚ್.
last ಲಾಸ್ಟ್, ನಮ್ದೇ ಲಾಸ್ಟ್.
MLA election type.
ಆಮೇಲೆ ಜೆ.ಜಿ. ಕಾಲೇಜ್ ಹೊರಗಡೆ ರೋಡಿಗೆ ಬಂದ್ರೆ ಇಡೀ ಹುಬ್ಬಳ್ಳಿ ನಡುಗ್ತಿತ್ತು, ಅಂತ ಒಂದು ವಾತಾವರಣ.
ಹಾ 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 ಆ ಟೈಮ್ದಲ್ಲಿ
ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಜೆ.ಜಿ. ಕಾಲೇಜ್ನವ್ರು ಬರ್ತಾ ಇದಾರೆ ಅಂದ್ರೆ ಗಂಟೆ ಹೊಡಿತಿದ್ರು, ಲಘು ಗಂಟೆ ಹೊಡೆದ್ಬಿಡ್ರಪ್ಪ ಅಂತೇಳಿ.
ಹೌದು, ಬಂದ್ ಮಾಡಿದ್ರಿ.
ಆಗ BB college, arts college, science college ನಾವು ಇಲ್ಲಿಂದ ಹೊರಗಡೆ ಸ್ಟ್ರೈಕ್ ಮಾಡಕ್ ಹೊಂಟಿವಿ ಅಂತಂದ್ರೆ ಎಲ್ಲಾ ಕಾಲೇಜ್ ಶಟರ್ಸ್ ಹಾಕ್ಬಿಡೋರು.
ಬಂದ್ ಮಾಡ್ತಿದ್ರು.
ಜೆ.ಜಿ.ದವ್ರು ಬಂದ್ರಪ್ಪ ಬಂದ್ ಶಟರ್ಸ್ ಹಾಕ್ರಿ ಅಂತೇಳಿ.
ಕಾಮರ್ಸ್ ಕಾಲೇಜ್ ಬಂದ್.
ಆ ರೀತಿ ನಮ್ದು ಯುನಿಟಿ ಇತ್ತು. ಹೋರಾಟನೂ ಹಾಗೆ ಮಾಡ್ತಾ ಇದ್ವಿ. ನಮ್ ಕಾಲೇಜಿಂದ ಬಹಳ ಜನ ದೊಡ್ಡ ದೊಡ್ಡ ನಾಯಕರಾಗಿದ್ದಾರೆ, ಲೀಡರ್ಸ್ ಆಗಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಫೀಸರ್ಸ್ ಆಗಿದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ, ಬಿಸ್ನೆಸ್ ಮೆನ್ ಆಗಿದ್ದಾರೆ, ನಿಜ CA ಆಗಿದ್ದಾರೆ.
ಆಫೀಸರ್ಸ್ ಆಗಿದ್ದಾರೆ.
ಬಹಳ ಖುಷಿ ಆಗ್ತದೆ. ಮತ್ತೆ ನಮ್ ಸೀನಿಯರ್ಸ್ ಭೇಟಿ ಆದ್ರು ಇವತ್ತು, ನಮ್ ಜೂನಿಯರ್ಸ್ ಭೇಟಿ ಆದ್ರು, ಅವ್ರು ನಮ್ಮನ್ನ ಗುರುತಿಡಿದ್ ಮಾತಾಡ್ಸ್ತಾ ಇದ್ದಾರೆ. ನಿಜವಾಗ್ಲೂ we are feeling great ಇವತ್ತು ನಿಜವಾಗ್ಲೂ ಈ ಒಂದು ದಿವಸ ನಾವು ಭಾಗವಹಿಸ್ಲಿಕ್ಕೆ. Thank you.
ನಮ್ಗೆ ಸೀನಿಯರ್ ನಾವು ಎಲೆಕ್ಷನ್ ಮಾಡಿದ್ದೀವಿ ಆ ಟೈಮ್ದಲ್ಲಿ.
ಅವಾಗ ಕರೆಕ್ಟ್.
ಹಾ, ಆ ಟೈಮ್ದಲ್ಲಿ. ಹಾ, ಆದ್ಮೇಲೆ ನಮ್ದು ಲಾಸ್ಟ್ ಆಯ್ತು GS.
ಜನರಲ್ ಎಲೆಕ್ಷನ್ ನಮ್ದು
ನಿಮ್ಮ ಬ್ಯಾಚ್ ಇದೇನು ಎಲೆಕ್ಷನ್ ಆಯ್ತು, ಅದೇ ಲಾಸ್ಟ್ ಆಯ್ತು.
ನಮ್ದೇ ಲಾಸ್ಟ್ ಆಯ್ತು.
ನೀವು ಲಕ್ಕಿ ಹೆಂಗಂದ್ರೆ
ಜನರಲ್ ಎಲೆಕ್ಷನ್.
ಹಾ, ನಾವೇ ಲಕ್ಕಿ, ನಾವೇ ಲಕ್ಕಿ. ಹಾ, ನಾವೇ ಲಕ್ಕಿ.
ಎಲ್ಲಾ ರೀತಿಯಿಂದ ಲಕ್ಕಿ.
Okay okay.
Famous ಇದ್ವಿ ನೋಡ್ರಿ ಅವಾಗ.
ಮಹಾಶಕ್ತಿ ಮಾತಾಡ್ತಾರೆ ತಡ್ರಿ ಈಗ.
ನಮ್ಮ ಕಾಲೇಜ್ ಬ್ಯಾಚ್ ನಾಗ ಫಸ್ಟ್ ಮದುವೆ ಆದವ್ರು ಇವ್ರು.
ಮಹಾಶಕ್ತಿ ಅಂತ ಬಂದ್ಬಿಡ್ರಿ.
ಫಸ್ಟ್ ಮದುವೆ ಎಲ್ಲರೂ ಹೋಗಿದ್ವಿ.
ಹೇಳ್ರಿ ಮೇಡಮ್, ನಿಮ್ ಪರಿಚಯ ಹೇಳ್ರಿ ಮೇಡಮ್. ನಮ್ಮ ವೀಕ್ಷಕರು ಇವರಿಗೆಲ್ಲ ಗೊತ್ತಿರುತ್ತೆ.
ಆಶಾ ಡಬೀರ್ ಅಂತ ಹೇಳಿ.
Before marriage Asha
ನಾನು ಆಶಾ ಡಬೀರ್ ಅಂತ ಹೇಳಿ, ಈಗ ಆಶಾ ಗುಡೂರ್ ಅಂತ ಆಗಿದ್ದೀನಿ.
ನೋಡ್ರಿ, ತವ್ರ ಮನೆ ಹೆಸರು ಬಿಡುದಿಲ್ರಿ ಅವ್ರು.
ಇಲ್ಲ ಇಲ್ಲ ಇಲ್ಲ, ವೆರಿ ಮಚ್ ಪ್ರೌಡ್ ಈ ಕಾಲೇಜ್ ಇದ್ದೀವಿ ನಾವು ಅಂತ ಹೇಳಿ. ಇವತ್ತೇನ್ ಮಾಡಿದ್ದಾರೆ, this is our third alumni meet ನಾವು ಮಾಡ್ತಾ ಇರೋದು. ಯಾರು ಮಾಡಿರ್ಲಿಕ್ಕಿಲ್ಲ ಇಷ್ಟು ಥರ್ಡ್ ಮೀಟ್. ಇದೇ ಒಂದ್ ನಮ್ದು ಬ್ಯಾಚ್ ನವರೇ ಮಾಡ್ತಾ ಇರೋದು. We are very happy.
Asha madam, ಕೋರೆ ಸರ್ ಹೇಳ್ತಾ ಇದ್ರು ಇವತ್ತು, ಕಾಮರ್ಸ್ ಕಾಲೇಜ್ ಒಳಗೆ ಸಾಮಾನ್ಯವಾಗಿ ಮಹಿಳೆಯರ ಸಂಖ್ಯೆ ಕಡಿಮೆ ಇರ್ತಿತ್ತು ಅಂತ, ಈಗ ಉಲ್ಟಾ ಆಗೈತಿ ಅಂತ ಹೇಳಿದ್ರು.
ನಮ್ ಎಸ್
ನಿಮ್ಗೆ ಏನಾದ್ರು ನೆನಪೈತೆ ಎಷ್ಟು ಸಂಖ್ಯೆ ಇತ್ತು ನಿಮ್ಮ mind ನೀವು
ಎಸ್, ಇಲ್ಲ ಇಲ್ಲ ಇಲ್ಲ, ನಾವ್ we were okay. I mean, boys ಇದ್ರು ಜಾಸ್ತಿ, but strength wise, ability, mentally ಎಲ್ಲ ನಾವು ಗರ್ಲ್ಸ್ ಬಂದಿದ್ವಿ.
ಅದೇ ಅದೇ
ಎಸ್, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಆಗಿದ್ವಿ ನಾವು. ಅವಾಗ ಇದ್ರು.
ಅದೇ ನಾವು ಈಗಷ್ಟೇ ಹಾಡ್ತಾರ ಮಾಡಿದ್ವಿ ಮೇಡಮ್, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತೇಳಿ.
ಇಲ್ಲ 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 ಇಲ್ಲ, ಅವಾಗ್ಲಿಂದಾನೇ ಇತ್ತು ನಮ್ದು ಅದು, ಅವಾಗ್ಲಿಂದಾನೇ ಇತ್ತು.
ಇವೆಲ್ಲ ಎದಕ್ ಸ್ಟ್ರಾಂಗ್ ಆಗ್ಯಾರ ಅಂತ ಗೊತ್ತಾತ್ ನಮ್ಗೆ. ನಾವು ಸ್ಟ್ರಾಂಗ್ ಇದ್ವಿ.
ಬಟ್ ನಮ್ದು ಬಾಯ್ಸ್ ಈಗೂ ಸಹ ನಾವ್ ಅದೇ ಮೇಂಟೈನ್ ಮಾಡ್ಕೊಂಡಿದೀವಿ. ನಾವ್ ಯಾರು ದೂರ ಅಂತಿಲ್ಲ. We are ಎಲ್ಲ ಫಂಕ್ಷನ್ ಆಗು ಮಿಂಗಲ್ ಆಗ್ತೀವಿ. Very much bonding is there. Very happy with all my.
Thank you.
ನಾವು 89 ಬ್ಯಾಚ್ ನಾವು ಫಸ್ಟ್ ಮಾಡಿದ್ವಿ ರಿಯೂನಿಯನ್.
99 ರಿಯೂನಿಯನ್ ಮಾಡಿದ್ವಿ
ನಾವು ಫಸ್ಟ್ ಮಾಡಿದ್ದೆ.
ನಮ್ ಬ್ಯಾಚ್ ನಿಂದಾನೆ ಎಲ್ಲ ಬ್ಯಾಚ್ ಸ್ಟಾರ್ಟ್ ಆಗಿತ್ತು.
ನಮ್ಮ ಕಾಲೇಜ್ ಒಳಗೆ. ಆಮೇಲೆ ಎಲ್ಲಾರು ಸ್ಟಾರ್ಟ್ ಮಾಡಿದ್ರು.
ಹಾ, ಸ್ಟಾರ್ಟ್ ಮಾಡಿದ್ದೆ.
92 ನಾವು ಮಾಡ್ಕೊಂಡ್ವಿ.
ಅದು ಪೇಪರ್ದಲ್ಲಿ ಅದು ಇಷ್ಟು ಹೈಲೈಟ್ಸ್ ಆಯ್ತು.
ನಮ್ಮ ರಾಜಣ್ಣ ತಮ್ಮರು ಕೂಡ.
ಪೇಪರ್ದಲ್ಲಿ ಬಂದು ಎಲ್ಲ ಊರ್ ತಂದ ಎಲ್ಲಾ ಊರಲ್ಲಿ ಮಾಡತ್ತಾರ ಆ ಟೈಮ್ದಲ್ಲಿ.
ಹೌದೌದೌದು. ನಮ್ದು ಈ ಪುನರ್ಮಿಲನಕ್ಕೂ ಪ್ರೇರಣೆ ನಿಮ್ಮಿಂದನೇ ಎಲ್ಲಾರನ್ನು ಯಾಕೆ ಸೇರಿಸಬಾರ್ದು ಅಂತ ಅನ್ನೋ ಒಂದು ಭಾವನೆ ಬಂದಿರಬೇಕು.
ನೋಡಿ, ಇನ್ನೊಬ್ರು ಮಾಡಕ್ ಚಾಲು ಮಾಡಿದ್ರು. ನಮ್ಮಿಂದ ಹೌದು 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 ಹೌದು
ಹಾಗಾಗಿ ನಾವು 92 ಬ್ಯಾಚ್ ಅವರು ಕೂಡ ಥರ್ಡ್ ಅಲ್ಲಿ ಇದಾರೆ ಅಂತ ಕೇಳ್ಪಟ್ಟೆ ರಿಜಿಸ್ಟ್ರೇಷನ್ ಅಲ್ಲಿ.
ಹಾ,
ಫಸ್ಟ್ ಸೆಕೆಂಡ್ ಅಲ್ಲಿ 89 ಇರ್ಬೋದು, ನನ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
yes, we are always number one.
ಬಟ್ ಆದ್ರೆ ಏನೇ ಇರ್ಲಿ, ಅವ್ರು ಇವ್ರು ಅನ್ನೋದೇ ಎಲ್ಲರೂ ಈ ರೀತಿ ನನ್ನ ನಿರೀಕ್ಷೆ ಏನಿತ್ತು, 1,000 1,500 ಬರ್ಬೋದೇನೋ ಅಂತ, 2,000 ಕ್ರಾಸ್ ಆಗಿ ಹೋಗಿದೆ. ಆಮೇಲೆ ಈಗ ಸಜ್ಜನರ್ ಅವ್ರು ಮೆಸೇಜ್ ಕಳ್ಸಿದ್ರು ಅಲ್ಲಿಂದ,
Yes,
ಹೌದು ಹೌದು.
ಆಗ ಇನ್ನು ಎಷ್ಟೋ ಜನ ವಿದೇಶದಲ್ಲೂ ಇದ್ದಾರೆ.
ಇದು ನಮ್ಮ ಬ್ಯಾಚ್ ಅಲ್ಲಿ ಅವರು.
ಇದಾರೆ ಇದಾರೆ
ಹೌದೌದು.
ಹಾ, 89 ಬ್ಯಾಚ್ ಅವರು.
ಆಮೇಲೆ ಅದಕ್ಕೆ ಮುಂದೆ ಏನಾದ್ರೂ ಒಂದು ಈ ರೀತಿ ಕಾರ್ಯಕ್ರಮಗಳು ನಡೀತಾನೆ ಇರ್ಬೇಕು ಅನ್ನೋದಕ್ಕೆ ನಮ್ಮ ರಾಜಣ್ಣ ಅವರೇ ಇದಕ್ಕೊಂದು
ಸರ್. ಈ ರೀತಿ ನೀವು ಕಾರ್ಯಕ್ರಮ ಮಾಡೋದ್ರಿಂದ ನಾವು ಮತ್ತೆ 10 ವರ್ಷ ಮತ್ತೆ ನಮಗೆ ಪ್ಲಸ್ ಆಗ್ತದೆ.
ಕರೆಕ್ಟ್ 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 ಕರೆಕ್ಟ್.
ಎಲ್ಲಾ ಫ್ರೆಂಡ್ಸೇ ಔಷಧ.
ಹೌದು ಹೌದು
ಏನೋ ಶುಗರ್, BP ಎಲ್ಲ ಮರ್ತು ಬಿಡ್ತೀವಿ ಈಗ.
ಹೌದು ಹೌದು.
ಫ್ರೆಂಡ್ಸ್ ಸಿಕ್ಕಾರಂದ್ರೆ ಮತ್ತೆ 10 ವರ್ಷ ಚಿಕ್ಕವರಾಗಿ ನಾವೆಲ್ಲ.
ಅದಕ್ಕೆ ರಾಜಣ್ಣರ ಈಗ ನೀವು ಅದಕ್ಕೆ ನೇತೃತ್ವ ವಹಿಸಬೇಕು. ಅಟ್ಲೀಸ್ಟ್ 2 ವರ್ಷಕ್ಕೂ ಒಮ್ಮೆ ಆದ್ರೂ ಈ ರೀತಿ ಕಾರ್ಯಕ್ರಮಗಳನ್ನ ಕಾಲೇಜ್ ಆ ವಾತಾವರಣದಲ್ಲಿ ಏರ್ಪಡ್ತಕ್ಕಂತ, ಯಾಕಂದ್ರೆ ಇದಕ್ಕೇನ್ ಕೊರತೆ ಇಲ್ಲ, ಬರ್ತಾರೆ ಜನ.
Yes sir, definitely. Yes sir,
ನಾವು ಮೊದ್ಲು ಅನ್ಕೊಂಡಿದ್ವಿ ರೆಸ್ಪಾನ್ಸ್ ಹೆಂಗಿರುತ್ತೆ ಅನ್ನೋ ಅಂತ ಹೇಳಿ, ನಮಗೆ ಆಶ್ಚರ್ಯ ಆಯ್ತು.
ಬರ್ತಾರೆ ಬರ್ತಾರೆ.
ಜೂನಿಯರ್ಸ್ ಆಗ್ಲಿ ಸೀನಿಯರ್ಸ್ ಆಗ್ಲಿ ಎಲ್ಲ ಬರ್ತಾ ಇದಾರೆ. ಅದಕ್ಕೆ ನಿಮ್ಮಂತವ್ರು ಇನಿಷಿಯೇಟಿವ್ ತಗೊಳ್ಳೋದ್ರಿಂದ ಮಾತ್ರ ಸಾಧ್ಯ.
ಡೆಫಿನೆಟ್ಲಿ.
ಯಾಕಂದ್ರೆ ನಿಮ್ ಸ್ನೇಹಿತರು ಹೇಳಿದ್ರು, ನನ್ಗೆ ಗೊತ್ತಿರ್ಲಿಲ್ಲ 89ರ ಬ್ಯಾಚ್ ಫಸ್ಟ್ ರಿಯೂನಿಯನ್ ಮಾಡೋದು ಪ್ರಾರಂಭ ಮಾಡ್ತು ಅಂತ.
ಹೌದು ಹೌದು ಹೌದು.
ಅದಕ್ಕೆ ಸಾಕಷ್ಟು ಪ್ರಚಾರ ಸಿಕ್ತು ಮಾಧ್ಯಮದಲ್ಲಿ.
ಆಮೇಲೆ ಸೆಕೆಂಡ್ ಟೈಮ್ ಮತ್ತೆ ಮಾಡಿದ್ವಿ 33 ಇಯರ್ಸ್ ಅಲ್ಲಿ.
ಓಹೋ, 33 years.
ಅದು ಸೆಕೆಂಡ್ ಟೈಮ್.
Yes
ಅದು ಇದು ನಾವು ಈಗ ಮಾಡಿದ್ದು ಥರ್ಡ್ ಟೈಮ್ ಅಂದಂಗೆ ಆಯ್ತು.
ಹೇಗೆ ನಿರಂತರವಾಗಿ ನಡೀತಾ ಇರ್ಲಿ, ಸ್ನೇಹಿತರ ಒಂದು ಸಮ್ಮಿಲನ ಪುನರ್ಮಿಲನ ಇದೇ ರೀತಿ ಆಗಿರ್ಲಿ ಮತ್ತು ಬರ್ತಕ್ಕಂಥ ಜನರೇಷನ್ಗೆ ನೀವೆಲ್ಲ ಪ್ರೇರಣೆ ಆಗಿರ್ಲಿ, ಮಾದರಿ ಆಗಿರ್ಲಿ.
ಮಾದರಿ ಮಾದರಿ ಆಗ್ತದೆ.
ಸಾಧ್ಯ ಇದ್ರೆ ಸಜ್ಜನರವರಿಗೆ ಒಮ್ಮೆ ಕರೆಸಿ ಈಗಿನ ವಿದ್ಯಾರ್ಥಿಗಳಿಗೆ ಅವರಿಂದ ಒಂದು ಭಾಷಣ ರೂಪದಲ್ಲಿ ಆದ್ರೆ ಅವರು ಕೂಡ IAS IPS
yes yes yes
ಪ್ರೇರಣೆ, ಇನ್ಸ್ಪಿರೇಷನ್,
ಆಗತ್ತೆ, ಪ್ರೇರಣೆ ಆಗುತ್ತೆ. ಇಂಡಸ್ಟ್ರಿಯಲಿಸ್ಟ್ ಆಗ್ಲೇ ರಾಜಣ್ಣವ್ರು ಹೇಳ್ತಾ ಇದ್ರು
yes
ಇನ್ಸ್ಪಿರೇಷನ್.
ಇಂಡಸ್ಟ್ರಿಯಲಿಸ್ಟ್ ಬಂದಿದ್ದಾರೆ ಅಂತ ಹೇಳಿ, ಆ ರೀತಿ ಕಾರ್ಯಕ್ರಮ ಏರ್ಪಡಿಸೋಣ ಅಂತ ನಾನು.
yes yes yes
ಈಗಿನ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗ್ಲಿ. ಯಾಕಂದ್ರೆ ಒಂದು ಕಾಲಕ್ಕೆ ಏನಿತ್ತು, ತಪ್ಪು ಕಲ್ಪನೆ ಇದೆ ಕೆಲವರಲ್ಲಿ. ಅವ್ರೇನ್ ಬಿಡ್ರಿ ಓಡಾಡ್ರಿದ್ರು, ಕಾಂಪೌಂಡ್ ಮೇಲೆ ಕುಂದಿರ್ತಿದ್ರು,
ಅಲ್ಲ, ಅದು ಮಾಡಿದ್ವಿ.
ಕಾಂಪೌಂಡ್
ಕಾಲೇಜ್ ಬಂದ್ ಆದ್ರೆ
ಮಾಡೀವಿ. ನಾವು ಜಾನ್ರು ಇದ್ವಿ,
ಜಾನ್ರ ಅನ್ನೋದಕ್ಕೆ ರೆಕಾರ್ಡ್ ಹೇಳುತ್ತೆ.
ಎಲ್ಲ ಎಲ್ಲ ಇದ್ವಿ, ಎಲ್ಲ ಇದ್ವಿ, ಎಲ್ಲ ಇದ್ವಿ.
ಯಾಕಂದ್ರೆ ದೊಡ್ಡ ದೊಡ್ಡ IAS, IPS officers, industrialist ಆಗ್ಬೇಕಂದ್ರೆ ಸಾಮರ್ಥ್ಯ ಬೇಕು.
ಆಮೇಲೆ ಅರ್ಧ ಕ್ರೀಡೆಯಲ್ಲಿ ಎದ್ದು ಬಂದೀವಿ.
ಹೌದು, ಎಸ್. ಆಮೇಲೆ ಯಾವುದೇ ರಂಗದಲ್ಲಿ ಏಳು ಬೀಳುಗಳು ಇರುದೇ, ಆ ಏಳು ಬೀಳುಗಳನ್ನ ಕಂಡವನೇ ಯಶಸ್ಸು ಕಾಣಕ್ ಸಾಧ್ಯ. ಹಾಗಾಗಿ ಎಲ್ಲಾ ರಂಗದಲ್ಲಿ ಯಶಸ್ಸು ಪಡೆದಂತವ್ರನ್ನ ಒಂದು ಮಾದರಿ, ಒಂದು ವರ್ಕ್ಶಾಪ್ ಅಂತೀವಲ್ಲ, ಆ ರೀತಿ ರೋಲ್ ಮಾಡೆಲ್ ಅನ್ನುವಂತ ಕಾರ್ಯಕ್ರಮನ ಯಾಕೆ ಇನಿಷಿಯೇಟಿವ್ ತಗೊಳ್ಬಾರ್ದು ನಮ್ಮ ರಾಜಣ್ಣರು ಅಂತ ಅಂತಕ್ಕಂಥ ನಿಮ್ batch.
ಸರ್, Definitely ನಾವು ಎಲ್ಲರೂ ಸೇರಿ ಮಾಡ್ತೀವಿ.
Yes sir, thank you sir, thank you, thank you, thank you sir, thank you.
definitely ಎಲ್ಲ.
Hooray! Hip hip! Hip hip! Hooray!